ದಕ್ಷಿಣ ಭಾರತದ ಪವಿತ್ರ ಯಾತ್ರಾ ಸ್ಥಳವಾದ ಕೇರಳದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇಗುಲ ಮಂಡಲ ಪೂಜೆಗಾಗಿ ಇಂದಿನಿಂದ ತೆರೆದಿದ್ದು, ಡಿಸೆಂಬರ್ ಇಪ್ಪತ್ತಾರುರ ತನಕ ದರ್ಶನಕ್ಕೆ ಸಾರ್ವಜನಿಕರಿಗೆ ಅವಕಾಶ ಇದೆ.
దీనుల దొరవు అని మండల దీక్షగుని నీగిరి చేరు కదిలితిమయ్యా నీ శబరి కొండ అందరికి అండ.
ನಿತ್ಯ ಇಪ್ಪತ್ತು ಸಾವಿರ ಜನರಿಗೆ ದರ್ಶನದ ಅವಕಾಶ ಮಾಡಿಕೊಡಲು ದೇಗುಲ ಮಂಡಳಿ ನಿರ್ಧರಿಸಿದೆ.
ಜನವ ನವೆಂಬರ್ ಹದಿನಾಲ್ಕು ತಪ್ಪಿದರೆ ಹದಿನೈದು, ಜನವರಿ ನವೆಂಬರ್ ಹದಿನಾಲ್ಕು ತಪ್ಪಿದ್ರೆ ಹದಿನೈದರಲ್ಲಿ, ಇದು ಎರಡರಲ್ಲಿ ಮಲಯಾಳಿ ಕ್ಯಾಲೆಂಡರ್ ತಮಿಳ್ ಕ್ಯಾಲೆಂಡರ್ ಅಲ್ಲಿ ಒಂದನೇ ತಾರೀಕಿಗೆ ದೇವಸ್ಥಾನ ಓಪನ್ ಆಗುತ್ತೆ. ಇದು ನವೆಂಬರ್ ಜನವರಿ ಮೂ ನವೆಂಬರ್ ಮೂವತ್ತಕ್ಕೆ ಕ್ಲೋಸ್ ಆಗಿ, ಸಾರಿ ನವೆಂಬರ್ ಇಪ್ಪತ್ತೇಳಕ್ಕೆ ಕ್ಲೋಸ್ ಆಗಿ ಮೂವತ್ತಕ್ಕೆ ಓಪನ್ ಆಗುತ್ತೆ. ಅಲ್ಲಿಂದ ಜನವರಿ ಹತ್ತೊಂಬತ್ತು ಇಪ್ಪತ್ತಕ್ಕೆ ಕ್ಲೋಸ್ ಆಗುತ್ತೆ. ಇದು ಆ ಕಾರ್ತಿಕ ಮಾಸದ ಜ್ಯೋತಿ ಮಂಡಲ ಮಕರ ಬೆಳಕು ಉತ್ಸವ. ಪ್ರತಿ ತಿಂಗಳು ಈಗ ನಾಳೆಯಿಂದ ಮತ್ತೆ ತಿಂಗಳು ಪೂಜೆ, ನಾ ಅಲ್ಲ ನಾಳೆಯಿಂದ ತಿಂಗಳು ಪೂಜೆ, ಆ, ತಿಂಗಳಲ್ಲಿ ಐದು ದಿನ ಓಪನ್ ಇರುತ್ತೆ. ನಾಳೆಯಿಂದ ಸಾಯಂಕಾಲ ಏಳು ಗಂಟೆಗೆ ಪಡಿ ಪೂಜೆ ಇದೆ. ಫೆಬ್ರವರಿಯಲ್ಲಿ ನಾವು ರೆಗ್ಯುಲರ್ ಆಗಿ ಬರಬೇಕು ಅಂತ ಹೇಳಿದ್ರೆ ಒಂದೊಂದು ಪೆ ಒಂದೊಂದು ತಿಂಗಳಲ್ಲಿ ಹದಿಮೂರನೇ ತಾರೀಕು ಒಂದನೇ ತಾರೀಕು ಆಗುತ್ತೆ, ಹದಿನಾಲ್ಕಿಗೆ ಒಂದಾಗುತ್ತೆ, ಹದಿನೈದಕ್ಕೆ ಒಂದಾಗುತ್ತೆ. ಆದರೆ ರೆಗ್ಯುಲರ್ ಆಗಿ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಈ ನಾಲ್ಕು ದಿನ ಪ್ರತಿ ತಿಂಗಳಲ್ಲೂ ಓಪನ್ ಇರುತ್ತೆ.
ಅದಕ್ಕೆ ವೃತ ಮಾಡಿ ಬರುವವರು ಹೇಗೆ?
ನಾವು ಪ್ರತಿ ತಿಂಗಳು ನೋಡಿ ಗುರುಸ್ವಾಮಿ ಅಂತ ಹೇಳ್ತೀವಿ, ಅಯ್ಯಪ್ಪನ ವ್ರತ ಮಾಡಿ ಅಯ್ಯಪ್ಪನ ನೋಡ್ಬೇಕು, ಅಯ್ಯಪ್ಪನಿಂದ ಪಡಿಬೇಕು, ಅಯ್ಯಪ್ಪನ ಕಣ್ತುಂಬ ನೋಡ್ಬೇಕು, ನಮ್ಮ ಮನದ ಬಯಕೆಗಳನ್ನ ಅಯ್ಯಪ್ಪನ ಹತ್ರ ಹೇಳ್ಬೇಕು ಅನ್ನೋದಾದ್ರೆ ನಾವು ನಲವತ್ತೆಂಟು ದಿನ ವ್ರತ ಇಲ್ದಲೆ ತಿಂಗಳು ಪೂಜೆಗಾಗ್ಲಿ, ನಾನು ಗುರುಸ್ವಾಮಿ ಹದಿನೆಂಟು ವರ್ಷ ಬಂದಿದ್ದೀನಿ, ಎಲ್ಲರಿಗೂ ಮಾಲೆ ಹಾಕಿ ಹೋಗುವಾಗ ನಾನು ಮಾಲೆ ಹಾಕೊಂಡು ಹೋಗ್ತೀನಿ ಅನ್ನೋ ಅಯ್ಯಪ್ಪನ ಸಿದ್ಧಾಂತದಲ್ಲಿ ಇಲ್ಲ. ನಾನಾಗ್ಲಿ ಯಾರೇ ಆಗ್ಲಿ ನಲವತ್ತೆಂಟು ದಿನ ವ್ರತ ಮಾಡಿ ಬಂದ್ರೇನೆ ಅಯ್ಯಪ್ಪನ ಹತ್ರ ನಾವು ಕೇಳಿದ್ದನ್ನ ಭಗವಂತ ಎದ್ದು ಬಂದು ಕೊಡೋ ಶಕ್ತಿ ಅವ್ರ ಹತ್ರ ಇದೆ.